Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಇಂದಿರಾ ಗಾಂಧಿಯವರು ಹಾಗೆ ಮೋದಿಯವರ ಆಡಳಿತ ಹಾಗೂ ನಿರ್ಧಾರಗಳ ಬಗ್ಗೆ ಸಾಕಷ್ಟು ಕಂಪ್ಯಾರಿಸನ್ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಯಾರು ಏನೇ ಚರ್ಚೆ ಮಾಡಿದ್ರೂ ಕೆಲವೊಂದನ್ನು ನಾವು ಒಪ್ಕೊಳ್ಳೇಬೇಕು. ಹೌದು, ಬಹಳಷ್ಟು ವರ್ಷಗಳ ನಂತರ, ದಶಕಗಳ ನಂತರ ಭಾರತಕ್ಕೆ ಮೋದಿಯನ್ನು ಬಲಿಷ್ಠ ಲೀಡರ್ ಸಿಕ್ಕಿದ್ದಾರೆ. ಕಠಿಣ ನಿರ್ಧಾರಗಳನ್ನು ತಗೊಳ್ತಾರೆ, ದೇಶವನ್ನು ಅಭಿವೃದ್ಧಿಯತ್ತ ಸಾಗಿಸ್ತಾ ಇದ್ದಾರೆ, ಪ್ರಪಂಚ ಭಾರತವನ್ನು ನೋಡೋ ದೃಷ್ಟಿ ಚೇಂಜ್ ಆಗೋ ರೀತಿ ಮಾಡಿದ್ದಾರೆ. ಎಲ್ಲವೂ ಕೂಡ ನಿಜ. ಹಾಗಂತ ಪಕ್ಷದ ಆಧಾರದ ಮೇಲೆ ಮತ್ತೊಬ್ಬರು ಬಲಿಷ್ಠ ಲೀಡರನ್ನ ಕಡೆಗಣಿಸೋದು ಸರಿಯಲ್ಲ. ದೇಶಕ್ಕೆ ಸ್ವತಂತ್ರ ಸಿಕ್ಕಾಗ ದೇಶದ ಸಾಕಷ್ಟು ಜನ ನಾಯಕರು ಮಾಡಿದ ಸಾಕಷ್ಟು ಎಡವಟ್ಟುಗಳಿಂದ ಭಾರತ ಇನ್ನೂ ಕೂಡ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಆದರೆ ಇಂದಿರಾ ಗಾಂಧಿ ಅಂತ ಬಂದಾಗ ಪಕ್ಷದ ಆಧಾರದ ಮೇಲೆ ಅವರನ್ನ ಕಡೆಗಣಿಸೋದು, ಇವರ ಬಗ್ಗೆ ಮಾತಾಡಿದ್ರೆ ಆ ಪಕ್ಷಕ್ಕೆ ಲಾಭ ಆಗುತ್ತೆ, ಅವರ ಪಕ್ಷಕ್ಕೆ ಓಟ್ ಬೀಳುತ್ತೆ ಅನ್ನೋ ಭ್ರಮೆನಲ್ಲಿರೋದು ಅಷ್ಟೊಂದು ಸರಿಯಲ್ಲ. ಯಾಕಂದ್ರೆ ಅವತ್ತು ಆ ಕಾಲದಲ್ಲಿ ಇಂದಿರಾ ಗಾಂಧಿಯವರು ನಡೆಸಿದ ಆಡಳಿತ, ಅವರು ತಗೊಂಡಂತಹ ಕಠಿಣ ನಿರ್ಧಾರಗಳನ್ನ ಇವತ್ತಿನ ನಾಯಕರಿಗೂ ಆ ರೀತಿಯ ಆಡಳಿತವನ್ನ, ಆ ರೀತಿಯ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಅಷ್ಟೊಂದು ನೇರ ನೇರವಾಗಿ ಆಡಳಿತವನ್ನ ನಡೆಸಿದ್ರು. ತುಂಬಾ ಜನ ಈಗಿನ ಕಾಲವೇ ಬೇರೆ, ಆ ಕಾಲವೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಹೇಳ್ತಾ ಇರೋದ್ರಿಂದಲೇ ಇಂದಿರಾ ಗಾಂಧಿಯವರು ಹಾಗೆ ಮೋದಿಯವರ ಆಡಳಿತದ ಬಗ್ಗೆ ಕಂಪ್ಯಾರಿಸನ್ ನಡೀತಾ ಇರೋದು. ಯಾಕಂದ್ರೆ ಈಗ ದೇಶ ಆರ್ಥಿಕವಾಗಿ ಮಿಲಿಟರಿಯಲ್ಲಿ ಸಾಕಷ್ಟು ಬಲಿಷ್ಠವಾಗಿದೆ. ಆದರೆ ಆ ಕಾಲದಲ್ಲಿ ದೇಶ ಈ ರೀತಿ ಇರಲಿಲ್ಲ. ದೇಶದ ಆರ್ಥಿಕತೆ ಆಗ ತಾನೇ ಚಿಗುರುಡಿತಾ ಇತ್ತು. ಸೈನಿಕರ ಸಂಖ್ಯೆ ಜಾಸ್ತಿ ಇದ್ರೂ ಅವರಿಗೆ ಸರಿಯಾದ ಆಯುಧಗಳಿರಲಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಕಮೆಂಟ್ಗಳನ್ನ ಮಾಡ್ತಾರೆ, ಇಂದಿರಾ ಗಾಂಧಿಯವರು ಸೈನಿಕರಿಗೆ ಸರಿಯಾದ ಶೂಗಳನ್ನು ಕೂಡ ಕೊಟ್ಟಿರಲಿಲ್ಲ ಅಂತ. ದೇಶಕ್ಕೆ ಆದಾಯ ಬಂದ್ರೇನೆ ಅಲ್ವಾ ಮಿಲಿಟರಿ ಬಜೆಟ್ಗೆ, ಮಿಲಿಟರಿಗೆ ದುಡ್ಡು ಹೋಗೋದು. ಈಗ ದೇಶದಲ್ಲಿ ಸಾಫ್ಟ್ವೇರ್ ಕಂಪನಿಗಳಿಂದ ಹಿಡಿದು ಎಲ್ಲಾ ರೀತಿಯ ಉದ್ಯಮಗಳಿವೆ, ಟ್ಯಾಕ್ಸ್ ದುಡ್ಡು ಬರುತ್ತೆ. ಆದರೆ ಆಗ ದೇಶದಲ್ಲಿ ಕೃಷಿ ಹಾಗೆ ಸರ್ಕಾರಿ ಕೆಲಸಗಳೇ ಮೇನ್ ಉದ್ಯಮ ಆಗಿತ್ತು. ಇದರಿಂದ ಸರ್ಕಾರಕ್ಕೆ ಎಷ್ಟು ಅಂತ ಟ್ಯಾಕ್ಸ್ ಬರುತ್ತೆ, ಎಷ್ಟು ಅಂತ ಆದಾಯ ಬರುತ್ತೆ. ಹೀಗಾಗಿನೇ ಅಂತಹ ಕಠಿಣ ಪರಿಸ್ಥಿತಿ, ಅಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರು ದೇಶವನ್ನ ಹೇಗೆ ಕಾಪಾಡಿದ್ರು, ಪಾಕಿಸ್ತಾನವನ್ನ ಹೇಗೆ ಒಡೆದು ಚೂರು ಮಾಡಿದ್ರು ಅನ್ನೋದೇ ರೋಚಕ ಕತೆ. ತುಂಬಾ ಜನಕ್ಕೆ ಮೋದಿಯವರು ಹಾಗೆ ಅವರ ಆಡಳಿತ ಅಂದ್ರೆ ತುಂಬಾನೇ ಇಷ್ಟ, ಆದರೆ ಅವರ ಪಕ್ಷ ಅಂದ್ರೆ ಇಷ್ಟ ಆಗೋದಿಲ್ಲ. ಅದೇ ರೀತಿ ಇಂದಿರಾ ಗಾಂಧಿಯವರು ಕೂಡ ತುಂಬಾ ಜನಕ್ಕೆ ಇಂದಿರಾ ಗಾಂಧಿಯವರ ಮೇಲೆ ತುಂಬಾನೇ ಗೌರವವಿದೆ, ಆದರೆ ಅವರ ಪಕ್ಷದ ಮೇಲೆ ನಂಬಿಕೆನೇ ಇಲ್ಲ. ಸೊ ಹೀಗಾಗಿ ರಾಜಕೀಯ ಪಕ್ಷಗಳನ್ನು ಹೊರಗಿಟ್ಟು ಈ ವಿಡಿಯೋವನ್ನ ನೋಡಿ. ಫ್ರೆಂಡ್ಸ್, ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ತಮ್ಮ ಆಭರಣಗಳನ್ನು ರಾಷ್ಟ್ರೀಯ ರಕ್ಷಣಾ ನಿಧಿಗೆ ಅಂದರೆ ನ್ಯಾಷನಲ್ ಡಿಫೆನ್ಸ್ ಫಂಡ್ಗೆ ದೇಣಿಗೆ ನೀಡಿದರು. ಆ ಸಮಯದಲ್ಲಿ ದೇಶವು ಆರ್ಥಿಕವಾಗಿ ತುಂಬಾನೇ ಸಂಕಷ್ಟದಲ್ಲಿತ್ತು. ಅವರು ತಮ್ಮ ಬೆಲೆ ಬಾಳುವ ಆಭರಣಗಳನ್ನು ನೀಡುವ ಮೂಲಕ ದೇಶಕ್ಕೆ ಸಹಾಯಹಸ್ತ ಚಾಚಿದ್ರು. ಈ ಕಾರ್ಯವು ದೇಶದಾದ್ಯಂತ ಜನರಿಗೆ ಪ್ರೇರಣೆಯನ್ನ ನೀಡಿತು. ಅನೇಕ ಮಹಿಳೆಯರು ತಮ್ಮ ಬೆಳ್ಳಿ ಬಂಗಾರದ ಆಭರಣಗಳನ್ನು ದೇಣಿಗೆ ನೀಡಲು ಮುಂದೆ ಬಂದರು. ಇಂದಿರಾಗಾಂಧಿಯವರು ದೇಶದ ತುರ್ತು ಪರಿಸ್ಥಿತಿಗಳಲ್ಲಿ ತಮ್ಮ ವೈಯಕ್ತಿಕ ಸಂಪತ್ತನ್ನು ತ್ಯಾಗ ಮಾಡಲು ಹಿಂಜರಿಲಿಲ್ಲ ಅನ್ನೋದು ಸ್ಪಷ್ಟವಾಯಿತು. ಇನ್ನು ಈಗಿನ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಇಂದಿರಾಗಾಂಧಿಯವರ ಬಗ್ಗೆ ವಿವಿಧ ಸಂದರ್ಭಗಳಲ್ಲಿ ಮಾತನಾಡಿದ್ದಾರೆ. ಮೋದಿಯವರು ಇಂದಿರಾಗಾಂಧಿಯವರನ್ನು ಭಾರತದ ಮಾಜಿ ಪ್ರಧಾನಮಂತ್ರಿ ಅಂತ ಗೌರವಿಸ್ತಾರೆ. ಇಂದಿರಾಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಂದರ್ಭದಲ್ಲಿ ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿ ಭಾರತಕ್ಕೆ ಗೆಲುವು ತಂದುಕೊಟ್ಟ ಕಾರ್ಯವನ್ನ ಮೋದಿಯವರು ಕೆಲವೊಮ್ಮೆ ಪ್ರಸ್ತಾಪಿಸಿದ್ದಾರೆ. ಇನ್ನು ಮೋದಿಯವರು ಇಂದಿರಾಗಾಂಧಿಯವರ ಆಡಳಿತದ ಕೆಲವು ನಿರ್ಧಾರಗಳನ್ನು ಟೀಕಿಸಿದ್ದಾರೆ, ವಿಶೇಷವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯ ಬಗ್ಗೆ. ಇನ್ನು ಇತ್ತೀಚೆಗೆ ಸಂಸತ್ನಲ್ಲಿ ನರೇಂದ್ರ ಮೋದಿಯವರು ಕಾಂಗ್ರೆಸ್ ಪಕ್ಷದ ಆಡಳಿತದ ಬಗ್ಗೆ ಮಾತನಾಡುವಾಗ ಇಂದಿರಾಗಾಂಧಿಯವರು ದೇಶದ ಜನರನ್ನು ಸೋಮಾರಿಗಳು ಎಂದು ತಿಳಿದಿದ್ರು ಎಂದು ಟೀಕಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಆಡಳಿತದ ಅವಧಿಯಲ್ಲಿ ಸಂವಿಧಾನವನ್ನ ದುರುಪಯೋಗಪಡಿಸಿಕೊಂಡ್ರು, ತಮ್ಮ ರಾಜಕೀಯ ಲಾಭಕ್ಕೆ ತಿದ್ದುಪಡಿ ಮಾಡಿಕೊಂಡ್ರು ಎಂದು ಟೀಕಿಸಿದ್ದಾರೆ. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಇಂದಿರಾಗಾಂಧಿಯವರ ನಡುವಿನ ರಾಜಕೀಯ ಸಂಬಂಧವು ಸಂಕೀರ್ಣವಾದದ್ದು. ಅವರು ಪರಸ್ಪರ ತೀವ್ರ ರಾಜಕೀಯ ವಿರೋಧಿಗಳಾಗಿದ್ದರು, ವೈಯಕ್ತಿಕವಾಗಿ ಪರಸ್ಪರ ಗೌರವವನ್ನು ಹೊಂದಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತವು ವಿಜಯವನ್ನ ಕಂಡ ನಂತರ ವಾಜಪೇಯಿಯವರು ಇಂದಿರಾಗಾಂಧಿಯವರ ನಾಯಕತ್ವವನ್ನ ಬಹಿರಂಗವಾಗಿ ಶ್ಲಾಘಿಸಿದರು. ಈ ಸಮಯದಲ್ಲಿ ವಾಜಪೇಯಿಯವರು ಇಂದಿರಾಗಾಂಧಿಯವರನ್ನ ದುರ್ಗೆ ಎಂದು ಹೊಗಳಿದ್ರು ಎಂಬ ಮಾತುಗಳು ಇಂದಿಗೂ ಚರ್ಚೆಯಲ್ಲಿವೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ವಾಜಪೇಯಿಯವರು ಇಂದಿರಾಗಾಂಧಿಯವರನ್ನ ತೀವ್ರವಾಗಿ ವಿರೋಧಿಸಿದ್ರು. ತುರ್ತು ಪರಿಸ್ಥಿತಿಯನ್ನ ಅವರು ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಎಂದು ಖಂಡಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂದಿರಾಗಾಂಧಿಯವರು ಚುನಾವಣೆಯಲ್ಲಿ ಸೋತ ನಂತರ ವಾಜಪೇಯಿಯವರು ಇಂದಿರಾಗಾಂಧಿಯವರ ಮನೆಗೆ ಭೇಟಿ ನೀಡಿ ಸರ್ಕಾರದಿಂದ ಅವರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ತೀವಿ ಅಂತ ಭರವಸೆಯನ್ನ ನೀಡಿದರು. ಇನ್ನು ವಾಜಪೇಯಿಯವರು ಇಂದಿರಾಗಾಂಧಿಯವರ ಬಗ್ಗೆ ಮಾತನಾಡುವಾಗ ಇಂದಿರಾಗಾಂಧಿಯವರ ವ್ಯಕ್ತಿತ್ವವನ್ನ ಆಳವಾಗಿ ವಿಶ್ಲೇಷಣೆ ಮಾಡಬೇಕೆಂದು ಹೇಳಿದರು. ಇಂದಿರಾಗಾಂಧಿಯವರು ಯಾವಾಗಲೂ ಯಾವುದೋ ಒಂದು ಭಯದ ಹಿಡಿತದಲ್ಲಿದ್ದಂತೆ ಕಾಣುತ್ತೆ, ಅವರ ಮನಸ್ಸಿನಲ್ಲಿ ಆಳವಾದ ಅಭದ್ರತೆಯ ಭಾವನೆ ಇತ್ತು ಎಂದು ವಾಜಪೇಯಿಯವರು ಹೇಳಿದರು. ಇನ್ನು ವಾಜಪೇಯಿಯವರು ಮತ್ತು ಇಂದಿರಾಗಾಂಧಿಯವರ ನಡುವೆ ರಾಜಕೀಯ ವಿರೋಧ ಇದ್ರೂ ಕೂಡ ಇಬ್ರು ಕೂಡ ದೇಶಕ್ಕಾಗಿ ಕೆಲಸವನ್ನ ಮಾಡಿದ್ರು. ಇನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳ ಅಧ್ಯಕ್ಷರು ಮತ್ತು ಪ್ರಧಾನಿಗಳು ಕೂಡ ಇಂದಿರಾಗಾಂಧಿಯವರ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನ ಹೊಂದಿದ್ರು. ಅವರ ಆಡಳಿತದ ಕೆಲವು ಅಂಶಗಳನ್ನ ಒಪ್ಪಿಕೊಂಡ್ರು, ಹಾಗೆ ಕೆಲವು ನಿರ್ಧಾರಗಳನ್ನು ಟೀಕಿಸಿದರು. ಅನೇಕ ವಿದೇಶಿ ನಾಯಕರು ಇಂದಿರಾಗಾಂಧಿಯವರ ಬಲವಾದ ಮತ್ತು ನಿರ್ಣಾಯಕ ನಾಯಕತ್ವವನ್ನು ಗುರುತಿಸಿದರು. ಹೆನ್ರಿ ಕಿಸೆಂಜರ್ ಅವರು ಉಕ್ಕಿನ ಮಹಿಳೆ ಎಂದು ಕರೆದರು. ಇದು ಅವರ ಗಟ್ಟಿಯಾದ ವ್ಯಕ್ತಿತ್ವವನ್ನು ಸೂಚಿಸುತ್ತೆ. ಈಗಲೂ ಇಂದಿರಾಗಾಂಧಿಯವರ ಅಭಿಮಾನಿಗಳು ಅವರನ್ನ ಐರನ್ ಲೇಡಿ ಅಂತಲೇ ಕರೀತಾರೆ. ಇನ್ನು ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿ ಇಂದಿರಾಗಾಂಧಿಯವರ ಪಾತ್ರವನ್ನು ಮತ್ತು ಭಾರತದ ವಿಜಯವನ್ನ ಅನೇಕರು ಶ್ಲಾಘಿಸಿದರು. ಇದು ಭಾರತದ ಪ್ರಾದೇಶಿಕ ಪ್ರಾಬಲ್ಯವನ್ನು ಎತ್ತಿ ತೋರಿಸಿತ್ತು. ಇಂದಿರಾಗಾಂಧಿಯವರು ಅಲಿಪ್ತ ಚಳುವಳಿಯ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿದ್ದರು ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ಪರವಾಗಿ ಅವರ ಧ್ವನಿಯನ್ನ ಅನೇಕರು ಗೌರವಿಸಿದರು. ಇನ್ನು ಇಂದಿರಾಗಾಂಧಿಯವರು ಹೇರಿದ್ದ ತುರ್ತು ಪರಿಸ್ಥಿತಿಯನ್ನ ಅನೇಕ ಪಾಶ್ಚಿಮಾತ್ಯ ನಾಯಕರು ಮತ್ತು ಮಾಧ್ಯಮಗಳು ತೀವ್ರವಾಗಿ ಟೀಕಿಸಿದ್ರು. ಪ್ರಜಾಪ್ರಭುತ್ವದ ಹಗರಣ ಮತ್ತು ನಾಗರಿಕ ಹಕ್ಕುಗಳ ಉಲ್ಲಂಘನೆಗಾಗಿ ಅವರನ್ನ ಖಂಡಿಸಲಾಯಿತು. ಲಂಡನ್ ಟೈಮ್ಸ್ ಪತ್ರಿಕೆಯು ಇದನ್ನ ದಂಗೆ ಎಂದು ಕರೆದರೆ ನ್ಯೂಯಾರ್ಕ್ ಟೈಮ್ಸ್ ಅವರು ಭಾರತದ ಸರ್ವಾಧಿಕಾರಿ ಎಂದು ಟೀಕಿಸಿದರು. ಇನ್ನು ಶೀತಲ ಸಮರದ ಸಂದರ್ಭದಲ್ಲಿ ಇಂದಿರಾಗಾಂಧಿಯವರ ಆಡಳಿತವು ಸೋವಿಯತ್ ಒಕ್ಕೂಟದೊಂದಿಗೆ ಹೆಚ್ಚಿನ ನಿಕಟ ಸಂಬಂಧವನ್ನು ಹೊಂದಿತ್ತು. ಇದು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧವನ್ನು ಹದಗೆಡಿಸಿತು. ಅಂದಿನ ಅಮೆರಿಕದ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಅವರು ಇಂದಿರಾಗಾಂಧಿಯವರನ್ನ ವೈಯಕ್ತಿಕವಾಗಿ ದ್ವೇಷಿಸಿದ್ರು. ಅವರನ್ನ ಮಾಟಗಾತಿ ಮತ್ತು ಚಾಣಾಕ್ಷ ನರಿ ಎಂದು ಕರೆದರು. ಆದರೆ ಇಂದಿರಾಗಾಂಧಿಯವರು ಸೋವಿಯತ್ ಅಂದರೆ ರಷ್ಯಾದೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸ್ಕೊಳ್ಳೋದಕ್ಕೆ ಕಾರಣವಾಗಿದ್ದು ಕೂಡ ಇದೇ ಕುತಂತ್ರಿ ಅಮೆರಿಕ. ಅವತ್ತು ಭಾರತಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟು ಪಾಕಿಸ್ತಾನದ ಪರವಾಗಿ ಭಾರತದ ವಿರುದ್ಧವಾಗಿ ನೇರ ಯುದ್ಧ ಮಾಡೋದಕ್ಕೆ ತನ್ನ ನೌಕಾಪಡೆಯನ್ನು ಕಳುಹಿಸಿತ್ತು ಅಮೆರಿಕ. ಆದರೆ ಇಂದಿರಾಗಾಂಧಿಯವರ ಚಾಣಾಕ್ಷ ಬುದ್ಧಿಯಿಂದ ರಷ್ಯಾ ಮಧ್ಯ ಎಂಟ್ರಿ ಕೊಡುತ್ತೆ. ಒಂದೇ ಒಂದು ವಾರ್ನಿಂಗ್ಗೆ ಅಮೇರಿಕ ಎದ್ನೋ ಬಿದ್ನೋ ಅಂತ ಹೊಡೋಗುತ್ತೆ. ಸೊ ಇದೇ ಕಾರಣಕ್ಕೇನೆ ಈಗ ಇಂದಿರಾಗಾಂಧಿ ಹಾಗೂ ಮೋದಿಯವರ ನಿರ್ಧಾರಗಳ ಬಗ್ಗೆ ಕಂಪೇರ್ ಮಾಡಿಕೊಂಡು ಚರ್ಚೆ ನಡೀತಾ ಇರೋದು. ಅವತ್ತು ಇಂದಿರಾಗಾಂಧಿ ಅವರು ಅಮೇರಿಕಾದ ನೇರ ಎಚ್ಚರಿಕೆಗೂ ಕೂಡ ತಲೆ ಕೆಡಿಸಿಕೊಳ್ಳದೆ ಯುದ್ಧವನ್ನ ಸಾರಿದ್ರು, ಪಾಕಿಸ್ತಾನವನ್ನ ಹೊಡೆದು ಎರಡು ಭಾಗ ಮಾಡಿದ್ರು. ಆದರೆ ಇವತ್ತು ಅಮೇರಿಕಾದ ಮಾತಿನಿಂದ ಕದನ ವಿರಾಮ ಘೋಷಿಸಿದ್ದು ಸರಿಯಲ್ಲ ಅಂತ ಚರ್ಚೆ ನಡೀತಾ ಇದೆ. ಈ ಅಮೇರಿಕ ಯಾವಾಗಲೂ ಬಯಸೋದು ಒಂದೇ, ಭಾರತ ನಮ್ಮ ಮಾತು ಕೇಳಬೇಕು, ಕೇವಲ ಭಾರತ ಅಲ್ಲ ಎಲ್ಲ ದೇಶಗಳು ನನ್ನ ಕಂಟ್ರೋಲ್ಗೆ ಬರಬೇಕು, ನಾನು ಎಲ್ಲರಿಗಿಂತ ದೊಡ್ಡೋನು ಅನ್ನೋ ಭ್ರಮೆ ಈ ದೇಶಕ್ಕೆ. ಈ ಅಮೇರಿಕಾದ ಮಾತನ್ನ ಕೇಳಿಲ್ಲ ಅಂದ್ರೆ ಈ ದೇಶ ಏನ್ ಬೇಕಿದ್ರೂ ಮಾಡೋದಕ್ಕೆ ಸಿದ್ಧ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಆಯುಧಗಳನ್ನು ನೀಡ್ತು, ತನ್ನ ಮಿಲಿಟರಿ ಪಡೆಗಳನ್ನೇ ಕಳುಹಿಸ್ತು. ಇನ್ನು ಈಗ I M ಎಫ್ನಿಂದ ಈ ಸಮಯದಲ್ಲಿ ಒನ್ ಬಿಲಿಯನ್ ಡಾಲರ್ನಷ್ಟು ಸಾಲ ಸಿಗುತ್ತೆ ಅಂದರೆ ಅದಕ್ಕೆ ಅಮೇರಿಕ ಅಲ್ಲದೆ ಬೇರೆ ಏನು ಕಾರಣ? ಅಮೇರಿಕ ಹೇಳಿದ್ದಕ್ಕೇನೆ I M F ಪಾಕಿಸ್ತಾನಕ್ಕೆ ಇಷ್ಟೊಂದು ಸಾಲ ಕೊಟ್ಟಿರೋದು. ಈಗಲೇ ಇಷ್ಟೊಂದೆಲ್ಲ ಕುತಂತ್ರಿ ಬುದ್ಧಿ ತೋರಿಸೋ ಅಮೇರಿಕ ಆ ಸಮಯದಲ್ಲಿ ಅಂದರೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಇನ್ನೂ ಏನೆಲ್ಲ ಮಾಡಿರಬೇಡ. ಆದರೂ ಇಂದಿರಾ ಗಾಂಧಿಯವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಅಮೇರಿಕ ಹಾಗೆ ವಿದೇಶಿಗಳ ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಎಚ್ಚರಿಕೆಗಳಿಗೂ ಕೂಡ ಇಂದಿರಾ ಗಾಂಧಿಯವರು ನೇರವಾಗಿ ಉತ್ತರಿಸಿದ್ರು, ತಮ್ಮ ಕಠಿಣ ನಿರ್ಧಾರಗಳನ್ನು ತಗೊಂಡ್ರು, ಪಾಕಿಸ್ತಾನವನ್ನ ಹೊಡೆದು ಇಬ್ಬಾಗ ಮಾಡಿದ್ರು. ಪಕ್ಷವನ್ನ ಹೊರತುಪಡಿಸಿ ಮೋದಿಯವರನ್ನ ಹೇಗೆ ಉತ್ತಮ ನಾಯಕ ಅಂತ ಒಪ್ಕೊಳ್ತೀವೋ ಹಾಗೇನೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರಿಗೂ ಕೂಡ ನಾವು ಗೌರವವನ್ನ ಕೊಡಲೇಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.